ರಾಜಧಾನಿ ಬೆಂಗಳೂರಲ್ಲಿ ರಸ್ತೆ ಗುಂಡಿ ಸಮಸ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಸ್ತೆ ಗುಂಡಿಗಳ ಬಗ್ಗೆ IT BT ಸಂಸ್ಥೆಗಳು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ವು. ಬೆಂಗಳೂರು ಬಿಟ್ಬಿಡ್ತೀವಿ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟನ್ನು ಕೂಡ ಹಾಕ್ಕೊಂಡ್ವು. DCM DK Shivakumar ಹೇಳ್ತಾ ಇದ್ರು, ನಮಗೆಲ್ಲ ಹೆದರ್ಸಕ್ಕೆ ಬರಬೇಡಿ, ಬಿಟ್ಟು ಹೋಗ್ತೀರಾ ಹೋಗಿ, it's okay. ಯಾರಾದರೂ IT BT ಅವರು ನಾವು ಬೆಂಗಳೂರು ಬಿಟ್ಬಿಡ್ತೀವಿ, ಬೆಂಗಳೂರು ಬಿಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದರೆ ನಮಗೆಲ್ಲ ಹೆದರ್ಸಕ್ಕೆ ಬರಬೇಡಿ, ಹೋಗ್ಬೇಕಾ ಹೋಗಿ, ನೀವು ಬ್ಲ್ಯಾಕ್ ಮೇಲ್ ಮಾಡಬೇಡಿ ನೀವು ಒಂದು ಸರ್ಕಾರಕ್ಕೆ, ಒಂದು ರಾಜ್ಯಕ್ಕೆ ಅನ್ನೋ ಒಂದು ಮಾತು DCM DK Shivakumar ಕಡೆಯಿಂದ ಬರ್ತಾ ಇತ್ತು. ಇದೀಗ ಆದರೆ ಈ ಒಂದು ವಿಚಾರವನ್ನು ಅಷ್ಟಕ್ಕೆ ನಿಲ್ಲಿಸ್ತಾ ಸರ್ಕಾರ ಅಂತ ನೋಡಿದಾಗ ಈಗ ಸರ್ಕಾರ ರಸ್ತೆ ಸುಧಾರಣೆಗಳ ಕಡೆಗೆ ಗಮನ ಕೊಡ್ತಾ ಇದೆ. ಇವತ್ತು ಸಾಯಂಕಾಲ ಸಚಿವರು ಅಧಿಕಾರಿಗಳ ಸಭೆಯನ್ನು ಸಿಎಂ ಕರೆದಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿ ಮೂಲಸೌಕರ್ಯಗಳ ಸಮಸ್ಯೆ ಬಗ್ಗೆ ಗಮನ ಹರಿಸಬೇಕು ಅಂತ ರಣದೀಪ್ ಸಿಂಗ್ ಸುರ್ಜೇವಾಲಾ, ರಾಜ್ಯದ ಕಾಂಗ್ರೆಸ್ನ ಉಸ್ತುವಾರಿ ಇದ್ದಾರಲ್ಲ, ಇವರು ಗಂಭೀರವಾಗಿ ಇದ್ರ ಬಗ್ಗೆ ಮಾತಾಡಿದ್ರು. ದೇಶಾದ್ಯಂತ ಈ ಬೆಂಗಳೂರಿನ ರಸ್ತೆ ಗುಂಡಿಗಳ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ಥರ ಆಗಕ್ಕೆ ನೀವು ಬಿಡಬಾರ್ದು, ಯಾವುದೇ ಕಾರಣಕ್ಕೆ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ನೀವು ಕೂಡಲೇ ರಿಪೇರಿಗಳಾಗಬೇಕು ಅಂತ. ಆನಂತರ ಸರ್ಕಾರದ ಕಡೆಯಿಂದ ಬಂತು, 7,000 ಗುಂಡಿಗಳನ್ನ ಮುಚ್ಚಿಸಿದ್ದೀವಿ, ಇದೆಲ್ಲ ಕಾಣಲ್ವಾ, ಇವ್ರಿಗೆ ಇದ್ಯಾವುದು ಕಾಣಿಸ್ತಿಲ್ವಾ ಅಂತ ಒಂದು ವಿಷಯ ಬಂತು. ಇದಾದ ಮೇಲೆ ತಕರಾರೇನು ಅಂತ ಹೇಳಿದ್ರೆ, BJP ಶಾಸಕರಿಗಳಿಗೂ ಕೂಡ, ಯಾರೆಲ್ಲ ಶಾಸಕರಿದ್ದಾರೆ ಅವ್ರಿಗೂ ಅನುದಾನವನ್ನು ಕೊಡಲಾಗಿದೆ, ಅವರವ್ರ ಕ್ಷೇತ್ರಗಳಲ್ಲಿ ಗುಂಡಿಯನ್ನು ಮುಚ್ಚಿಸಿದ್ರಾ, ಮುಚ್ಚಿಲ್ವಲ್ಲ ಅವರು, ಕೆಲಸ ಮಾಡಿಸ್ತಿಲ್ವಲ್ಲ ಅವರು, ಈ ಚರ್ಚೆ ಕೂಡ ಬಂತು. ಇದೆಲ್ಲದರ ಆಚೆಗೆ ಹೈಕಮಾಂಡ್ ಕಡೆಯಿಂದ ಒಂದು ಚಾಟಿ ಬೀಸದ ಮೇಲೆ ಇದೀಗ ಬೆಂಗಳೂರಿನ ರಸ್ತೆ ಗುಂಡಿ ಮೂಲಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸಾಯಂಕಾಲ ಒಂದು ಸಭೆಯನ್ನು ನಿಗದಿಯಾಗಿದೆ. ಟ್ರಾಫಿಕ್ ಕಿರಿಕಿರಿಗೆ ಮುಕ್ತಿ ಹಾಡುವ ಬಗ್ಗೆ ಸಿಎಂ ಚರ್ಚೆ ಮಾಡ್ತಾರೆ. ಇಲ್ಲಿಯವರೆಗೆ ಬೆಂಗಳೂರು ನಗರದ ಕಡೆ ಮುಖ ಹಾಕ್ತಾ ಇರಲಿಲ್ಲ ಸಿಎಂ ಅವರು, ಎಲ್ಲವನ್ನು ಉಸ್ತುವಾರಿ ನೋಡ್ಕೊಳ್ತಾರೆ ನೋಡ್ಕೊಳ್ತಾರೆ ಅಂತ ಬಿಟ್ಟಿದ್ರು. ಆದರೆ ಬೇರೆ ಬೇರೆ ಆರೋಪಗಳು ಕೇಳಿ ಬರುತ್ತಿರುವ ಹಿನ್ನೆಲೆಯಲ್ಲಿ ತಾವೇ ಬೆಂಗಳೂರು ನಗರದ ಅಭಿವೃದ್ಧಿಯ ಕಡೆಗೆ ಗಮನ ಹರಿಸ್ತಾ ಇದ್ದಾರೆ ಸಿಎಂ. ಮತ್ತೊಂದು ಕಡೆ ಬಿಜೆಪಿ ನಾಯಕರ ವಿರುದ್ಧವಾಗಿ DCM ಆಕ್ರೋಶ ಹೊರಹಾಕಿದ್ದಾರೆ. 7,000ಕ್ಕಿಂತ ಹೆಚ್ಚಿನ ಗುಂಡಿ ಮುಚ್ಚಿಸಿದ್ದೀವಿ, 5,000 ಗುಂಡಿ ಬಾಕಿ ಇವೆ, ಅನುದಾನ ಕೊಟ್ಟರು ಬಿಜೆಪಿ ಶಾಸಕರು ಗುಂಡಿ ಮುಚ್ತಾ ಇಲ್ಲ, ಇದ್ರ ಬಗ್ಗೆ ಬಿಜೆಪಿ ನಾಯಕರು ಮೊದಲು ಹೇಳಲಿ ಅಂತ ಶಿವಕುಮಾರ್ ಅವರು ಮಾತಾಡಿದ್ರು. ಉದ್ದೇಶಪೂರ್ವಕವಾಗಿ ಯಾರು ಗುಂಡಿ ಮಾಡಲ್ಲ, ಅತಿಯಾದ ಮಳೆಯಿಂದ ರಸ್ತೆ ಗುಂಡಿ ಬಿದ್ದಿವೆ ಅಂತ DK Shivakumar ಮಾತಾಡಿದ್ದಾರೆ.
We are there to sort out the problem. They are there to do politics. Let they do whatever politics they want. But we are there. Today evening also my chief minister is conducting a meeting. It is in nature. No one want to make a potholes. It is a vehicle over traffic in the Bangalore city, over rains has created lot of potholes. We have almost more than 7,000 potholes we have just cleared. Still there are about more than 5,000 potholes. Still we have asked the police commissioner to give us a report wherever the potholes are there. Even common man is also finding it.
But we can't stop them doing politics. Let their road block and let they also do whatever politics they want. But we are there to solution in all the BJP constituencies, MLAs, for MLAs, even in my personal grants also, whichever I had discretionary power, I did not differentiate.
mobile ಅಂತ ಯಾರು ಅಣ್ಣ mobile mobile ಕ್ಯಾಮ್ರಾದಲ್ಲಿ ಬರ್ತಿದೆ.
I had given them all the money. Why are I not feeling that? Why did I not do? Even now also we are giving for all the BJP MLAs, 25 crores we are giving them. Let they do this.